ಸ್ವಾಗತ ಮಾಡ್ತೀನಿ ಹೈಕಮಾಂಡ್ ತೀರ್ಮಾನ ತಗೊಂಡಿದ್ದೆ ಸುರ್ಜಾವಲ್ ಅವರು ಸನ್ಮಾನ್ಯ ವೇಣುಗೋಪಾಲ್ ಅವರು ಜನರಲ್ ಸೆಕ್ರೆಟರಿ ಆರ್ಗನೈಜೇಷನ್ ಅವರು ನನ್ನ ಕರೆದು ಮಾತಾಡಿದರು ಇಂತಹ ಪರಿಸ್ಥಿತಿಗಳಲ್ಲಿ ನಾವೆಲ್ಲ ನಾನು ಕೂಡ ಕೇಂದ್ರದಲ್ಲಿ ಕೆಲಸ ಮಾಡಿದೆ ವರ್ಕಿಂಗ್ ಕಮಿಟಿಯಲ್ಲಿ ಮಾಡಿದೆ ಪಕ್ಷಕ್ಕೆ ಕಷ್ಟ ಬಂದಂಥ ಕಾಲದಲ್ಲಿ ನಾವೆಲ್ಲ ಕೂಡ ಸಹಕರಿಸಬೇಕಾಗ್ತೇವೆ ಇಲ್ಲಿ ಸ್ವಪ್ರತ ನಮ್ಮಲ್ಲಿ ನಮ್ಮಲ್ಲಿಲ್ಲ ಸುಮಾರು ಮೂವತ್ತು ವರ್ಷ ರಾಜಕಾರಣದಲ್ಲಿ ಇಂತಹ ಸಂದರ್ಭಗಳು ನಾನು ಗೆಟಿಯಲ್ಲಿ ಎರಡು ಆಗಿದೆ ಏನು ಹೊಸದೇ ಆದರೂ ಕೂಡ ಕಾಂಗ್ರೆಸ್ ಪಕ್ಷ ಒಂದು ನಿಲುವು ತೆಗೆದುಕೊಂಡಾಗ ಅದಕ್ಕೆ ಬದ್ಧವಾಗಿ ಕೆಲಸ ಮಾಡ್ತೀವಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಮುಂದೆ ಅಲ್ಲ ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಜೊತೆಗೆ ಈ ರಾಜ್ಯದಲ್ಲಿ ಕೂಡ ಎಲ್ಲಡೆ ಕಡೆ ನಾವು ಓಡಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ನಾವು ಕೆಲಸ ಮಾಡ್ತೀವಿ ಯಾವ ಥರದ ಬೇಸರ ನನಗಿಲ್ಲ